ನಮ್ಮ ಹುಡ್ಗಿ ಹಂಗೋ ಇವತ್ತು ಬರ್ಕಮದೇ ಐತೆ ಅಂತ ಹೇಳಿ ಬರ್ಕಂಗ್ ಕುಕ್ಕಣೈತಪ್ಪ. ಹಾ, ಎಂದೆಂದು ಓದ್ಕೊಂತೀನಿ ಬರ್ಕಂತೀನಿ ಅಂತಾನ ಕುಕ್ಕೊಂಡಿದ್ದೆ, ನೋಡ್ಲಿಲ್ಲ. ಇವತ್ತು ಹೆಂಗ ಮನ್ಸು ಮಾಡಿ ಯಾತ ಬರ್ಕಂತೈತಿ. ಹ್ಮ್, ಮೇಷ ಎಲ್ಲ ತೆಗದ್ಮ್ಯಾಕ್ ನಾಲ್ಕು ಬಿಟ್ಟಿರ್ಬೇಕೇನೋ, ಯಾತ ಬರಲ್ಲ ಓದಕ್ಕೂ ಬರೆಯಕ್ಕೆ ಅಂತಾನ ಅದಕ್ಕೆ ಕುಕ್ಕಂಡೇವನಿ. ಹಾ, ಇಲ್ದಿದ್ರ ಅವನೇಲ್ ಕುಕ್ಕಮ್ಮನು. ಈಟತಿಗೆ ಹುಡುಗರ ಜೊತೆ ಕುಣಿಯಕ್ ಹೋಗ್ತಿದ್ದ ಮೇಷ ಏನಾದ್ರೂ ಓದಿರ್ಲಿಲ್ಲ ಅಂತಂದ್ರೆ. ಹಾ, ದಿನ ಒದ್ದು ಹಿಂಗೆ ಬರಿಯಕ್ ಇಕ್ಕಿರಪ್ಪ ಮೇಷ್ಟ್ರು, ಒಂದಿಟ್ಟು ಓದಕ್ಕೂ ಬರೆಯಕ್ಕೂ ಕಲಿತಾವ ನಮ್ಮ ಹುಡುಗರು. ಹಾ,
ಅಯ್ಯಯ್ಯೋ, ಮಂಜನ್ ಕರ್ಕೊಂಡು ಹೋಗೋಣ ಅಂತ ಬಂದಿದ್ರೆ ಅವ್ರ ಅಜ್ಜಿ ಇಲ್ಲೇ ನಿಂತೈತಲ್ಲಪ್ಪ. ಈಗ ಅವನ್ ಹೆಂಗ್ ಕರಿಯೋದು? ಮನೆ ಒಳಗ ಇದಾನೋ ಅಥವಾ ಎಲ್ಗನ ಹೋಗ್ಯವನು? ಅಯ್ಯಯ್ಯೋ, ಅವ್ರ ಅಜ್ಜಿ ಬೈತೈತಿ, ಯಾಕೋ ಬಂದೆ ಅಂತಾನ. ಈಗ ಹೆಂಗ್ ಕರ್ಕೊಂಡು ಹೋಗೋದು ಮಂಜುನ? ಆ
ಇವಾಗಿನ ಒಂದ್ ಕ್ಷಣಾವತಿ ಮುಂಚೆಲೆ ಯಾತ ಬರ್ಕಮ್ಮ ಕುಕ್ಕಂಡಿತ್ ನಮ್ಮ ಹುಡ್ಗ, ಇವನ ಆಲೆ ಬಂದ್ಬಿಟ್ಟ. ಹಾ, ರಂಗ ಅಂಬನು ಕರ್ಕೊಂಡು ಹೋಗಕ್ಕೆ. ಏ ರಂಗ, ಬಾರ ಇಲ್ಲಿ. ಇಲ್ಗಾನ ಬಂದು ಯಾಕೆ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ಯಾ? ಹೋಗನೋ ಬ್ಯಾಡವೋ ಮುಂದಕ್ಕೆ ಅಂತಾನ, ಬಾರೋ.
<laughs> ಗುಂಡಜ್ಜಿ, ಆಲೆ ಊಟ ಮಾಡ್ದೇನಜ್ಜಿ?
ನಾನುಂಬದಂಗಿರ್ಲಿ, ನೀನ್ ಯಾಕೆ ಬಂದಿದ್ದೆ ಹೇಳು ಅದನ್ ಮೊದ್ಲು. ಹಾ ಹಾ ನುಲಿತಾ ನುಲಿತಾ ನಂಗೇನೆ.
ಯಾಕೂ ಇಲ್ಲ, ಸುಮ್ನೆ ಬಂದೆ. ಅದು ಮಂಜ ಎಲ್ಲಿಗೆ ಹೋಗ್ಯಾನ ಗುಂಡಜ್ಜಿ? ಮನೆಗಿಲ್ವೇ?
ಈಗ ಬಂದೆ ನೋಡು ವಿಷಯಕ್ಕೆ. ಹಾ ಹಾ ಹಾ, ನನಗ್ ಗೊತ್ತಿತ್ತು ಇದನ್ನೇ ಕೇಳಕ್ ಬಂದಿರ್ತೀಯಾ, ಅವನ್ನೇ ಕೇಳಕ್ ಬಂದಿರ್ತೀಯಾ ಅಂತಾನ. ಹಾ, ಯಾಕಪ್ಪ ಮಂಜ? ಹಾ,
ಯಾಕೂ ಇಲ್ಲ ಕಣ್ಗುಂಡಜ್ಜಿ, ಸುಮ್ನೆ ಮಾತಾಡ್ಸೋಣ ಅಂತ ಬಂದ್ ಬಂದೆ. ಹೋಮ್ವರ್ಕ್ ಬರೆಯೋದು ಅವಂದು ಆತ ಇಲ್ವಾ ಅಂತ ಕೇಳೋಣ ಅಂತ ಬಂದೆ. ಆ, ಏನ್ ಮಾಡ್ತಾ ಇದ್ದಾನೆ ಮಂಜ? ಹೋಮ್ವರ್ಕ್ ಬರಿತಾ ಇದ್ದಾನೇನು?
ಹ್ಞೂ ಕಣಪ್ಪ, ಬರಿತಾ ಇದ್ದಾನೆ. ಈಗ ಒಂದ್ ಸ್ವಲ್ಪ ಹೊತ್ತಿ ಮುಂಚೆಲೆ ಯಾತ ಬರಿಬೇಕು ಅಂತ ಕುಕ್ಕಂಡ. ಎಲ್ಲೆಡ್ಕೆ ತರಗು ಅಂತಂದ್ರೆ, ಇಲ್ಲ ಕಣಜೆ ನನ್ಗೆ ಹೋಮ್ವರ್ಕ್ ಐತೆ ಬರ್ಕಬೇಕು ಅಂತ ಕುಕ್ಕಂಡವನಿ. ಹಾ, ಮೇಷ್ಟ್ರು ಸರಿಯಾಗಿ ಬಿಟ್ಟಿದ್ರ ನಿಮಗೆ ಕುಂಡಿಗ್ ನಾಲ್ಕ, ಅದಕ್ಕೆ ಇವತ್ತು ಹೋಮ್ವರ್ಕ್ ಬರಿತಾ ಇದ್ದೀರಾ ಅಲ್ವೇ?
<laughs> ಆ ನೆನ್ನೆ ದಿವಸ ಮೇಷ್ಟ್ರು ಒಯ್ದ್ರು ಮಂಜನ್ನ ಹೋಮ್ವರ್ಕ್ ಬರ್ಕೊಂಬಂದಿಲ್ಲ ಅಂತಾನ. ಅದಕ್ಕೆ ಇವತ್ತು ಹೋಮ್ವರ್ಕ್ ಬರಿತಾ ಇದ್ದಾನೆ ನಮ್ಮ ಮಂಜ. ಅಲ್ಲಿ ಆ ಮಂಜ ಬರಿತಾ ಇದ್ದಾನ?
ಹ್ಞೂನಪ್ಪ, ಬರಿತಾ ಇದ್ದಾನೆ. ಯಾಕ?
ಯಾಕೋ ಇಲ್ಲ, ಅವನು ಕರಿ ಇಲ್ಲಿ ಯಾನ ಹೇಳ್ಬೇಕಾಗಿತ್ತು ಅವನಿಗೆ.
ಅಲ್ಲ ಅಲ್ಲ ಅಲ್ಲ, ಏ ರಂಗನ್ ದನಿ ಕೇಳ್ತಿದ್ದಂಗೆ ಓಡಲೇ ಬಂದೇನೆ ಬರ್ಕಂತಿದ್ದಾನೆ. ಹಾ,
ಯಾಕೆ ರಂಗ ಬಂದಿದ್ದು? ಹಾ, ನೀನೆಲ್ಲ ಹೋಮ್ವರ್ಕ್ ಮುಗಿಸ್ತೆ ಅಲ್ಲೇನೆ? ಹೂ ಕಣೋ ಮಂಜ, ನಾನ್ ಮುಗಿಸ್ದೆ, ನೀನ್ ಇನ್ನ ಮುಗ್ಸಿಲ್ಲೇ? ಅದು ಇನ್ನೊಂದು ಈಟೈತೆ, ಬರಿತಾ ಇದ್ದೆ. ಯಾಕೆ ಬಂದಿದ್ದು? ಯಾಕೂ ಇಲ್ಲ, ಬಾಯಲ್ಲಿ ಹೇಳ್ತೀನಿ. ಯಾಕಲ್ಲ? ಲೋ ಹತ್ರಕ್ ಬಾರಲೋ ಮಂಜ, ಹೇಳ್ತೀನಿ. ನಿಮ್ಮ ಅಜ್ಜಿ ಐತಿ, ನಿಮ್ಮ ಅಜ್ಜಿ ಕೇಳ್ತೀರ ಅಷ್ಟೇನೆ ಬೈತೈತಿ. ಬಾಯಲ್ಲಿ ಹೇಳ್ತೀನಿ, ಹತ್ರಕ್ಕೆ ಕಿವೆ ಕೇಳ್ತೀನಿ.
ಇನ್ನ ಹೋಗಪ್ಪ, ಇನ್ನ ಹೋಗ್ರ. ಹೋಗದ್ ನೋಡು, ಮಕದಕ್ ಮಕ ಇಕ್ಕೊಂಡ್ ಮಾತಾಡಕ್ಕಿ. ಹಾ, ಎಲ್ಗ ಹೋಗ್ತಾರೇನ, ಅದಕ್ಕೆ ಕರಿಯಕ್ ಬಂದೇವನಿ.
ಯಾಕಲ್ಲ ರಂಗ? ಆ ಲೋ, ಅಣಬೆ ಹುಡ್ಕಕ್ ಹೋಗೋಣ ಬತ್ತೀಯ? ಆ ಆ ಸಿದ್ದ ಆಮೇಲೆ ಇವನು ನಾಗ ಹೋಗಿದ್ರಂತೆ. ಹ್ಮ್ ಅವರು ಯೋಸಂತಂದ್ರು ಕಾಣಲ್ಲ. ಬಾ, ನಾನು ನೀನು ಹೋಗಿ ಗಿನ್ನೆ ಕಡಿಕೆ ಹೋಗಿ ಹುಡ್ಕನ, ಸಿಗ್ತವೆ ನಮಗೂ ಅಣಬೆ. ಹ್ಮ್ ಬಾರು ಹೋಗಣ, ಬಂದ್ಮೇಲೆ ಬರ್ಕಮೆಂತೆ ಬಾ, ಹೋಮ್ವರ್ಕ್ ಇದ್ರು ಇರ್ಲಿ ಅವಳು. ಹೌದೇನು ರಂಗ, ನೋಡ್ದೇನಲ್ಲ ಅವ್ರನ್ನ, ಅವ್ರಿಬ್ರೇ ಹೋಗ್ಯವ್ರೆ, ನಮ್ಮನ್ ಕರ್ದೇ ಇಲ್ಲ. ಹ್ಞೂ ಅದಕ್ಕೆ ಮತ್ತೀಗ ಅವ್ರಿಗಿನ್ನ ಶಾನೆ ಹೊಸ, ನಾವು ಓಡಿಕೊಂಬರೋಣ ಬಾ ಹೋಗೋಣ. ಸರಿ ಸರಿ ಆತು, ನೀನು ಹೋಗುವಂಗೆ ಅಲ್ಲಿ ನಿಂತ್ಕೊಂಡಿರು, ಅಲ್ಲಿ ರೋಡ್ನಾಗ ನಿಂತ್ಕೊಂಡಿರು, ನಾನು ನಮ್ಮ ಅಜ್ಜಿಗೆ ಏನಾನ ಒಂದ್ ಸುಳ್ಳು ಹೇಳಿ ಬರ್ತೀನಿ, ಹೋಗು ಹೋಗು. ಹ್ಞೂ ಸರಿ ಆತು, ಜಲ್ದ್ ಬರ್ಬೇಕು ಹಂಗ, ನಾನ್ ಶಾನೆ ಹೊತ್ತಿನ ತಕ ಕಾಯಕ್ಕಾಗಲ್ಲ. ಬರ್ತೀನಿ ಹೋಗಲ್ಲ, ನಿಂತ್ಕ, ಜಲ್ದ್ ಬರ್ತೀನಿ. ಅಜ್ಜಿ ಅಜ್ಜಿ.
ಏನಪ್ಪ ಅಜ್ಜಿ ಅಜ್ಜಿ ಅಂತಾನ ರಾಗ ತೆಗಿತಾ ಇದ್ಯಾ, ಅದೇನು ಅಂತ ಹೇಳಪ್ಪ. ಎಲ್ಲಿಗೆ ಹೋಗ್ಬೇಕಪ್ಪ ಇಬ್ರುನು? ಹಾ.
ಆ, ಈ ಅಜ್ಜಿಗೆಲ್ಲ ಗೊತ್ತಾಗ್ಬಿಡುತ್ತೆ ನಾವೆಲ್ಗ ಹೋಗ್ತೀವಿ ಅಂತಾನ. ಹಾ, ನಾವೆಲ್ಗೂ ಹೋಗಲ್ಲ ಕಣಜ್ಜಿ, ಆಟ ಆಡಕ್ ಅಷ್ಟೇನೆ ಬಾ ಅಂತ ನಾ ಕರ್ದು ಹೋದ. ನಮ್ಮ ಅಜ್ಜಿಗೆ ಹೇಳ್ ಬರ್ತೀನಿ, ನಿನ್ ನಡಿ ಅಂತ ನಾ ಕಳಿಸ್ತೆ ಅಷ್ಟೇನೆ.
ಇವಾಗಿನ ಹೋಮ್ವರ್ಕ್ ಬರಿತೀನಿ ಅಂತ ಕುಕ್ಕೊಂಡಿದ್ದೆ, ಅಡ್ಕೆಲೆ ತರಗಲ್ಲ ಅಂತಂದ್ರೆ ಹೋಮ್ವರ್ಕ್ ಜಾಸ್ತಿ ಐತೆ ಮೇಷು ಒಯ್ತಾರ ಕಣಜ್ಜಿ ಅಂತ ಹೇಳಿ ಅಡ್ಕೆಲೆ ತರಕ್ಕೂ ಹೋಗ್ಲಿಲ್ಲ, ನಾನೇ ಹೋಗ್ ಬಂದಿದ್ದೀನಿ. ಆಹಾ ಹಾ ಹಾ, ಅವ್ನು ಬಂದ ಇವನು ಅಲೇನೆ ಹೋಗ್ತಾನಂತ ಅವನ ಜೊತೆಗೆ ಆಟ ಆಡಕ್ಕೆ.
ಅಜಯ್, ಹೋಮ್ವರ್ಕು ಅಲೇನೆ ಮುಗ್ದೈತೆ, ಇನ್ನೊಂದಿಷ್ಟು ಒಂದ್ ಎರಡ್ ಲೈನ್ ಐತೆ, ಅದನ್ನ ಆಮೇಲೆ ಬಂದು ಬರಿತೀನಿ. ಹ್ಮ್ ಇವಾಗ ಹೋಗ್ ಬರ್ತೀನಿ ಕಣಜ್ಜಿ, ಜಲ್ದ್ ಬರ್ತೀನಿ ಹೋಗಿ.
ಹ್ಞೂ ಸರಿ ಹೋಗಪ್ಪ, ನಾನು ಬ್ಯಾಡ ಅಂತಂದ್ರೆ ನೀನೇನು ಹೋಗ್ದಂಗಿರ್ತೀಯಾ? ಹೋಗೇ ಹೋಗ್ತೀಯ. ಹ್ಞೂ ಹೋಗು ಹೋಗು. ಹಾ, ಏನಾನು ಹೋಮ್ವರ್ಕ್ ಬರ್ದಿಲ್ಲ ಅಂತಂದ್ರೆ ನೀನೇ ತಾನೇ ವಹಿಸ್ಕೊಂಬದು ಈ ಸ್ಕೂಲಾಗಿ. ಹಾ ಹೋಗು. ಇಷ್ಟೇ ಈ ಹುಡ್ಗನ್ ಕತೆ. ಓದ್ತೀನಿ ಬರಿತೀನಿ ಅಂತ ಹೇಳಿ ಕುಕ್ಕಂತಾನೆ, ಯಾವನ ಹುಡುಗರು ಬಂದು ಮಂಜ ಅಂತಿದಂಗೆ ಓಡಲೇ ಬರ್ತಾನೆ. ಹಾ ದನಿ ಕೇಳೋದೇ ತಡ. ಇದಂತೂ ಇದು ಯಾಕೆ ಹಿಂಗ್ ಕವ್ಕಣೈತೋ ಏನೋ. ಏ ಹೋಗತ್ತ ಆಗಲಾಗ್ಲ ಇಟ್ಟಿಟೇ ಉದ್ರು ತಂಗೇನಿ ಥಂಡಿ ಯಾಚಾತ್ಕೆ ಎಲ್ಲೆಲ್ಗೂ ಹೋಗಕ್ಕಾಗಲ್ಲ ಹಂಗೇನಿ, ಕಿಸಿ ಕಿಸಿ ಎಂಬುತ್ತಿ ರೋಡ್ನಾಗೆಲ್ಲ ನಂಗೇನಿ. ಆ ಕೆಂಚ ಮರ್ಮಂತಕನ ಹೋಗ್ ಬರ್ತೀನಿ ಒಂದ್ ಸಣ್ಣ ಅವತ್ತು ಕುಕ್ಕೊಂಡು. ಹಾ.
ಇವನೊಬ್ಬ ಮಂಜ ಜಲ್ದ್ ಹೋಗ್ ಬರೋಣ ಅಂತಂದ್ರೆ ಬರ್ಲೇ ಇಲ್ಲ, ಯೋಟತ್ತಾತು. ಹ್ಮ್ ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಫುಲ್ ಮಿಲ್ಸ್ ಆಗುತ್ತೆ, ಫೇಮಸ್ ಆದ್ರೆ ಟ್ರೋಲ್ ಆಗೋ ಸಹಜ ಕಣೆ, ಗಿಲ್ಟಿದ್ರೆ ನೋವು ಕಣೆ, ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ. ಈಗ್ಲೇ ಲೇಟ್ ಆಗೈತೆ ಅಂತನ ನಾನ್ ಬಡ್ಕೊಂಡ್ ಸಾಯ್ತಾ ಇದೀನಿ, ಇವನೊಬ್ಬ ಇನ್ನನ ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಅಂತ ಹಾಡು ಹೇಳ್ಕೊಂಡ್ ಬರ್ತಾ ಇದ್ದಾನೆ. ಬಾರಲೋ ಮಂಜ, ಜಲ್ದ್ ಹೋಗೋಣ, ಇನ್ನು ಬಂದು ಈ ಸ್ಕೂಲ್ಗೆ ಹೋಗ್ಬೇಕು ಬಾ. ಹಾ, ಇವನೊಬ್ಬ ಹಾಡು ಹೇಳ್ಕೊಂಡ್ ಬರ್ತಾನೆ. ಅಯ್ಯೋ ಲೇ ನಡಿಯಲ್ಲ, ಬಂದಿದ್ದೀನಲ್ಲ. ಆ ನಾನ್ ಹಂಗು ಜಲ್ದ್ ಬಂದಿದ್ದೀನಿ, ಇವನೊಬ್ಬ ಹೆಂಗಾಡ್ತಾನಪ್ಪ, ನಡಿ ಇವಾಗ ಹೋಗೋಣ.
ಲೋ ರಂಗ, ಕಣ್ಣು ಮಜ್ಜ ಬತ್ತೈತ್ ಕಣಲ್ಲ, ವಜ್ಜನೂನು ಅಣಬೆ ತೊತ್ತಿರ್ಬೋದೇನಪ್ಪ. ಹ್ಞೂ ಕಣೋ ಮಂಜ, ಈ ವಾರದಿಂದ ನಾ ತೊತ್ತಲೇ ಇದ್ದೀರಿ ನಮ್ಮೂರವರು. ಹ್ಞೂ, ದಿನಕ್ಕೆ ಹೋಗಿ ಹುಡ್ಕೊಂಡು ಅದಕ್ಕೇನೆ ನಿನ್ನೂ ಕರ್ಕೊಂಬಂದಿದ್ದು. ನಾವು ಅಣಬೆ ಹುಡ್ಕೊಂಬರೋಣ ಅಂತ ನಡಿ, ನಾವು ಹೋಗೋಣ ಜಲ್ ಜಲ್ದು.
ಲೇ ಹುಡುಗರ, ಎಲ್ಲಿಗೆಲ್ಲ ಹೋಗ್ತೀರಾ ಇತ್ತ?
ತಾತ ತಾತ, ಅಣಬೆ ಹುಡ್ಕೊಂಬರಕ್ಕಂತ ಹೋಗ್ತಾ ಇದೀವಿ ನಾನು ರಂಗನು. ಹ್ಮ್, ಅಣಬೆ ಐದಾವೆ ತಾತ ಅಲ್ಲಿ ದಿನ್ನೆ ಕಡೆಗೆ. ನೀನ್ ಹೋಗಿದ್ದೇನು? ನಿನ್ಗೂ ಸಿಕ್ಕಿವೆ?
ಹ್ಞೂ ಕಣ್ರಲ್ಲ, ಒಂದು ಎರಡೇ ಎರಡು ಸಿಕ್ಕಿವ್ ಕಣ, ಒಂದು ಐದಾರು ಬುಡ್ಡು. ಹಾಂ, ನಾನು ನಮ್ಮ ಅಜ್ಜಿ ಮಾಡ್ಕೊಂಡು ಒಂದು ಊಟಿಗೆ ಉಮ್ತೀವಿ. ಹಾಂ, ನೀವು ಅಣಬೆ ಹುಡ್ಕೋಕೆ ಹೋಗ್ತಾ ಇದ್ದೀರೇನು?
ಹ್ಞೂ ಕಣ್ ತಾತ, ಎಲ್ಲಿರ್ತಾವ ಅಣಬೆ?
ಹೊಲ್ಗುಳಾಗಿರ್ತವೆ ಹಂಗೆ. ಹಾಂ, ಗಿಡದ ಮಗ್ಲಾಗು, ಆ ಜಾಲಿ ಗಿಡದಡ್ಯಾಗು ಅಂತತಾಗೆಲ್ಲ ಇರ್ತವೆ. ಹಾಂ, ನೀವು ಯಾಕೆ ಬಂದ್ರಿ ಇಬ್ರೇನಿ? ಯಾರನ್ನ ದೊಡ್ಡವ್ರನ್ನ ಕರ್ಕೊಂಬರ್ಬೇಕು ಬೇಡವೋ? ಹಾಂ, ಅಲ್ಲ ಇಬ್ಬರು ಬಂದಿದ್ದೀರಲ್ಲ ಅಣಬೆ ಹುಡಿಕೊಂಡು.
ಯಾಕ್ ತಾತ, ನಾವಿಬ್ರು ಬಂದ್ರೆ ಏನಾಗುತ್ತೆ? ಏನು ಆಗಲ್ಲ ಬಿಡು, ನಾವು ಹೋಗಿ ನೋಡ್ಕೊಂಬರ್ತೀವಿ.
ನಿಮ್ಮ ಮನೆಗೆ ಏಳು ಬಂದ್ರಿ ತಾನೇ? ಹಾಂ
ಹ್ಞೂ ತಾತ, ಏಳ್ ಬಂದಿದ್ವಿ ನಾವು. ಹೊಲ್ದಕ್ ಹೋಗಿ ಅಣಬೆ ಹುಡಿಕೊಂಬರ್ತೀವಿ ಅಂತಾನ. ಅದಕ್ಕೆ ನಮ್ಮಮ್ಮಯ್ಯ ಜಾಸ್ತಿ ದೂರ ಹೋಗ್ಬೇಡ್ರಿ, ಇಲ್ಲೇ ಹುಡಿಕೊಂಡು ಸಿಕ್ಕಿರೆ ತಾಂಬರ್ರಿ, ಇಲ್ದಿದ್ರೆ ಸುಮ್ಮನ್ ಬರ್ರಿ, ಜಾಸ್ತಿ ದೂರ ಹೋಗ್ಬೇಡ್ರಿ ಅಂತಾನ ಏಳ್ ಕಳ್ಸೈತೆ ನಮ್ಮಮ್ಮಯ್ಯ. ಹಾ, ಅದಕ್ಕೆ ನಾವು ಹೋಗ್ತಾ ಇರೋದು ಅಣಬೆ ಹುಡ್ಕಕ್ಕೆ.
ಹೌದೇನು? ಸರಿಯಪ್ಪ, ಹೋಗ್ರಿ, ಜಾಸ್ತಿ ದೂರ ಹೋಗ್ಬೇಡ್ರಿ, ಮಳೆ ಪಳೆ ಬಂದಾತು, ಜಲ್ದ್ ಬರ್ರಿ. ಹಾಂ, ಇದೇನು ಮಳೆ ಆಗಲ ಆಗಲ ಇಟ್ಟಿಟ್ಟು ಉದುರುತ್ತೆ.
ಹ್ಞೂ ಸರಿ ಕಣ್ತಾತ, ಜಲ್ದ್ ಹೋಗಿ ಜಲ್ದ್ ಬರ್ತೀವಿ.
ಅಲ್ಲ, ಈ ಹುಡುಗರು ನೋಡ ಅಣಬೆ ಹುಡುಕ್ತೀವಿ ಅಂತ ಬಂದಿರದ. ಹಾಂ, ಅವ್ರು ನೋಡಿ ಮನ್ಯಾಗ್ಲಾರು ಹುಡುಗರ್ನು ಕಳ್ಸಿರದ ಅಣಬೆ ನೋಡ್ಕೊಂಬರೋಗ್ರಿ ಅಂತಾನ. ಹಾಂ.
ನಡಿಯೋ ಮಂಜ, ಜಲ್ದ್ ಹುಡಿಕೊಂಬರೋಣ. ಹ್ಞೂ, ನಾನ್ ಬೇರೆ ಸುಳ್ಳು ಹೇಳ್ದೆ ಆ ತಾತನ್ ತಾಗೆ, ನಮ್ಮ ಅಮ್ಮನೇ ಕಳ್ಸಿದ್ದು ಅಂತಾನ. ನಡಿ ನಡಿ ಹೋಗೋಣ. ಲೋ ರಂಗ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಣಬೆ? ಹಾ, ನಡಿಯಲೋ ಮಂಜ, ಇನ್ನ ಮುಂದಕ್ಕೆ ಹೋಗೋಣ ನಡಿ. ಇನ್ನ ದಿನ್ನೆ ತಕ್ ಹೋದ್ರೆ ಸಿಕ್ತವಂತೆ ಶಾನೆ ಹೊಸು. ಹ್ಮ್ ಹ್ಞೂ ಸರಿ ಬಾ, ಏಟತ್ತನಾಗ್ಲೇಳು ಅಣಬೆ ಹುಡಿಕೊಂಡೇ ಹೋಗ್ಬೇಕು ನಾವಿಬ್ರುನು. ಹ್ಮ್, ಹೆಂಗೋ ಉಳ್ಳ ಬಂದಿದೀವಿ, ತಿರ್ಗ ಆಮೇಲೆ ಬರೆಗೈಯಾಗ ಹೋದ್ರೆ ಆಗ ಸಿದ್ಧ ನಾಗನು ಎಲ್ಲ ಆಡ್ಕೊಂತಾರೆ. ಹ್ಮ್, ಹೋದ್ರೆ ನಿಮ್ಗೆ ಆತ ಸಿಗ್ಲಿಲ್ಲ ಅಂತಾನ. ಹ್ಮ್, ಲೋ ಮಂಜ, ನಿಧಾನಕ್ಕೆ ಹೋಗಲ್ಲ, ನಾನು ಬರ್ತೀನಿ. ಇವನು ಯಾರಲ್ಲ ಓಡೋಗ್ತಾನೆ ಜಲ್ ಜಲ್ ನನ್ ಬಿಟ್ಟು. ಇವನೊಬ್ಬ ಕಾಣಲ್ಲ. ಹಾ, ನಾನು ಅದಕ್ಕೆ ಮತ್ತೀಗ ನೀನ್ ಕರ್ಕೊಂಬರ್ಬಾರ್ದಾಗಿತ್ತು, ನನ್ನೇ ಬಿಟ್ಟು ಮುಂದೆ ಓಡೋಗ್ತಾನ ನೋಡಿ ಇವನು ಆಲೇನೆ. ಬಾರಲ್ಲ ರಂಗ, ಅಯ್ಯ ಇವನೊಬ್ಬ ಕಾಣಲ್ಲ. ಹಾ, ಜಲ್ ಜಲ್ ಬರ್ಬೇಕಪ್ಪ ನೀನು. ನಡಿ ಹೋಗೋಣ, ನಡಿ ನಡಿ. ಅಗಳು ಅಲ್ಲಿ ಬೆಳ್ಳು ಕಾಣ್ತಾ ಇದೀವಿ, ಅವು ಅಣಬೆ ಏನಪ್ಪ ನೋಡಲ್ಲಿ ಮಂಜ. ಹೂ ಕಣ ರಂಗ, ಅಣಬೆನೇ ಅವು. ಬುಡ್ಕ ಅಲ್ಲೋಡು ಯೋಸಂದಿದ್ದಾವೆ ಒಂದೇ ತೆಗಿ. ಬಾ ಬಾ, ಇಬ್ರು ಕಿತ್ಕೊಂಡೋಗಿ ಅರ್ಧ ಅರ್ಧ ಹಂಚ್ಕೊಂಬನ. ಹ್ಮ್, ನಾನು ಯಾತು ತರ್ಲಿಲ್ಲ ಕಣಲ್ಲ ಕವರ್ ಹಾಕೊಂಡೋಗಕ್ಕೆ. ತಂದಿದ್ದೆ ನೀನ್ ಕವರ? ಹೂ ಕಣೋ, ನಾನು ಜೋಬ್ನ ಕಿತ್ಕೊಂಡ್ ಬಂದಿದ್ದೀನಿ, ಸಣ್ಣದೊಂದ ಕರೇದ ಕವರ ಸಿಕ್ಕಿರೆ ಅದಕ್ಕೆ ತುಂಬ್ಕೊಂಬರೋಣ ಅಂತಾನ. ನಡಿ ನಡಿ ಸಾಕು, ಅದಕ್ಕೆ ತುಂಬ್ಕೊಂಡೋಗಿ ಮಂತಕ್ ಹೋಗಿ ಇಬ್ರು ಅರ್ಧ ಅರ್ಧ ಹಂಚ್ಕೊಂಬನ. ನಡಿ ನಡಿ ಜಲ್ದು, ತಿರ್ಗಿ ಯಾರನ ಬತ್ತಾರೆ. ಯೋಸಕ್ಕೊಂದ ಇದಾವಲ್ಲೇನ ರಂಗ, ಬರೇ ಬುಟ್ಕ ಕಣಲ್ಲ, ಒಂದು ಅಳ್ಳಿಲ್ಲ. ಹ್ಮ್, ಅಳ್ಳಿರೆ ಚೆನ್ನಾಗಾಗಲ್ಲ ಸಾರು, ಬುಟ್ಕಾದ್ರೆ ಎಷ್ಟ್ ಚೆನ್ನಾಗಿರ್ತವೆ ತಿಂಬಕ್ಕೆ. ಹ್ಮ್, ಬಾ ಬಾ ಕಿತ್ಕ ಬಾ ಜಲ್ ಜಲ್ದು.
ಲೋ ರಂಗ, ಕವರ್ ತಂದಿದ್ಯ ತಾನೇ ಹಾಕೊಂಡು ಹೋಗಕ್ಕೆ? ತಂದಿದ್ದೀನಿ ಕಣಲ್ಲ, ಕಿತ್ಕ ನಿನ್ ಜಲ್ ಜಲ್ದು. ನೀನ್ ಯಾಕೆ ಚಿಂತೆ ಮಾಡ್ತೀಯ? ಕವರ್ ಕೊಟ್ರು ಆತು ತಾನೇ ನಾನು. ಹಾ, ಜಲ್ ಜಲ್ ಕಿತ್ತು ಅಂತ ಕಿಕ್ಕು, ಆಮೇಲೆ ತುಂಬ್ಕೊಂಡು ಹೋಗೋಣ ಓಸು ಕಿತ್ಕೊಂಡ್ಮೇಲೆ.